ಇವರ ಇವರ ಕೆಲಸಗಳನ್ನು ಸರಿಯಾಗಿ ಮಾಡಲ್ಲವೆಂದು ಇವರ ಮೇಲಧಿಕಾರಿಯಾಗಿ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಯಲ್ಲೂ ಕೂಡ ಓಟ್ ಹಾಕಿ ಆರಿಸಿ ಆಯ್ಕೆ ಮಾಡುತ್ತೇವೆ. ಇವರ ಮೇಲಾಧಿಕಾರಿಗಳಾಗಿ ಎಂ ಎಲ್ ಎ ಮತ್ತು ಎಂ ಪಿಗಳು ಇರುತ್ತಾರೆ. ಇವರೆಲ್ಲರಿಗೂ ಮುಖ್ಯವಾಗಿರುವ ಅಧಿಕಾರಿಯೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ಈ ಮುಖ್ಯಮಂತ್ರಿಗಳು ಪ್ರತಿಯೊಂದು ಜಿಲ್ಲೆ ಮತ್ತು ತಾಲೂಕುಗಳಿಗೆ ಬಂದು ಭೇಟಿ ಮಾಡಿ ಅಲ್ಲಿ ಸರಿಯಾಗಿ ಕೆಲಸ ಮಾಡುತ್ತಾರೋ ಇಲ್ಲೋ ಎಂಬುದು ತಿಳಿದು ತಪ್ಪು ಮಾಡಿದ ಅಧಿಕಾರಿಗೆ ಶಿಕ್ಷೆ ಕೊಟ್ಟು ಅವರ ಕೆಲಸದಿಂದ ವಜಾ ಮಾಡಿ ನಮ್ಮ ಹಳ್ಳಿಗರಿಗೆ ಸರಿಯಾಗಿ ಸೌಲಭ್ಯಗಳನ್ನು ಒದಗಿಸಿದರೆ ಅವನು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಹೇಗಿದ್ದಕ್ಕೂ ಸ್ವಾರ್ಥಕವಾಗುತ್ತದೆ. ಅದನ್ನು ಬಿಟ್ಟು ಹಿಂದೆ ಇದ್ದ ಮುಖ್ಯಮಂತ್ರಿ ಎಷ್ಟು ಕೊಳ್ಳೆ ಹೊಡೆದು ಆಸ್ತಿ ಮಾಡಿದ್ದಾನೆಂದು ನಾನು ಅದಕ್ಕಿಂತ ಹೆಚ್ಚು ಮಾಡುತ್ತೇನೆಂದು ಪಣ ತೊಟ್ಟು ನಿಂತರೆ ಅವನಿಗೆ ಮುಖ್ಯಮಂತ್ರಿ ಅನ್ನೋದಿಲ್ಲ ಅತ್ತಿಯಮ್ಮ, ಬಡವರ ರಕ್ತ ಇವರು ಕಂತ್ರಿ ಅನ್ನುತ್ತಾರೆ.
ಸಾರ್ಥಕವಾಯಿತು ತಮ್ಮ, ಸಾರ್ಥಕವಾಯಿತು. ಈ ರೈತನ ತಮ್ಮನಾಗಿ ಹುಟ್ಟಿದ್ದಕ್ಕೆ ನನ್ನ ಜನ್ಮ ಸಾರ್ಥಕವಾಯಿತು. ಈ ನಮ್ಮ ಪ್ರತಿಯೊಂದು ಹಳ್ಳಿಯ ಮನೆ ಮನೆಯಲ್ಲಿ ನಿನ್ನಂತ ವೀರ ಎದ್ದು ಸಿಡಿದ ಸಿಡಿದು ಎದ್ದರೆ ಸಿಡಿಲು ಬಡಿದ ಹಾಗೆ ಮುದುಡಿಕೊಳ್ಳುತ್ತದೆ ಈ ನಮ್ಮ ಸರ್ಕಾರ. ಇನ್ನು ಮುಂದೆ ರೈತನ ಉಸಿರು ದೇಶದ ಹಸಿರು ಎನ್ನುವರಿಗೆ ಅವರು ಅವರಿಗೆ ಅರ್ಥವಾದರೆ ನಮ್ಮ ರೈತರಿಗೆ ಸರಿಯಾಗಿ ನೀರಾವರಿ ಯೋಜನೆ ಹಮ್ಮಿಕೊಂಡು ವಿದ್ಯುತ್ ಮೌಲ್ಯವನ್ನು ಕಡಿಮೆ ಮಾಡಿ ಬೀಜ ಗೊಬ್ಬರ ಸರಿಯಾದ ಬೆಲೆಗೆ ಸಿಗುವಂತ ಮಾಡಲೆಂದ ಆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರಿಗೆ ಈ ಬ್ಯಾಮವತಾಗೆ ಶಿರಬಾಗುತ್ತೇನೆ.
ಏನ್ರಿ ಹೊಟ್ಟಿ ಭಾಳ ಹಸಿವು ಆಗೈತಿ, ಬರ್ರಿ ಊಟ ಮಾಡೋಣ.
ಹೋಗು ಹೋಗು, ಎಲ್ಲ ರೆಡಿ ಐತೆ.
ಸರಿ ಅತ್ತಿಗೆ, ನಡೆ ಹೋಗೋಣ.
ಎಲ್ಲ ರೆಡಿ ಐತೆ? ನೀವ ಅಡಿಗೆ ಮಾಡಿದ್ರಿ ಏನ್ ಮತ್ತೆ? ನೋಡಪ್ಪ, ನಾನೇನು ಅಡಿಗೆ ಮಾಡಿ ನಿಮ್ಮ ಅಡಿಗೆ ಮಾಡಿರ್ಬೇಕು.
ಎಳತನ ಬೇಕಾದಂಗ ಮನುಷ್ಯ
ಅಡಿಗೆ ಮಾಡಿ ಇಟ್ಟು ಬಂದಿರೇನ್ರಿ?
ಹೋಲ್ರಿ. ಈಗೇನು ಹೋಳಿಗೆ ಸಜ್ಜಕ ಎಲ್ಲ ಐತೆ.
ಸರಿ ನಡೆ ಅತ್ತಿಗೆ, ಹೋಗೋಣ.
ಎಲ್ಲ ಐತಿ. ಯಾರು ಮಾಡಿದ್ರು? ನೀವು ಮಾಡಿದ್ರೇನು? ನಾ ಅಂತೂ ಏನು ಮಾಡೇ ಇಲ್ಲ ಬೆಳಗ್ಗೆಯಿಂದ. ಇವ್ ಮಾಡಿರ್ಬೇಕು ಬಹುಶಃ. ಮೈಗ್ಡಾ ನಿನಗೆ ಹಸಿವು ಆಗೈತಿಲ್ಲಪ್ಪ? ನಿಮ್ಮ ಅಣ್ಣಂತೂ ವೀರಪ್ಪ ನಾಯಕನ ಥರ ಮೀಸಿ ಬಿಟ್ಕೊಂಡು ಸ್ಟೈಲ್ ಮಾಡೋದಾತ. ನಡಿ, ನೀವು ಊಟ ಮಾಡು.
ಇರಬೇಕು ಇರಬೇಕು ನನಗೆಂದರೆ ಹೆಂಗಿರಬೇಕು, ಸಂತೋಷದ ತುಂಬಿರಬೇಕು, ಇರಬೇಕು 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 ಇರಬೇಕು. ಎಂದರೆ ಹೆಂಗಿರಬೇಕು, ಇರಬೇಕು, ಎಂದರೆ ಹೆಂಗಿರಬೇಕು, ಇರಬೇಕು.
ಇರಬೇಕು, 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 ಇರಬೇಕು.